ಎಫ್ ಐ ಆರ್ ಕಾಪಿ ಕೊಡುವಂಥ ಸಂದರ್ಭದಲ್ಲಿ ಸಿ ಸಿ ಟಿ ವಿ ಫುಟೇಜಲ್ಲಿ ಯಾರಿದ್ದಾರೆ ಅವ್ರನ್ನ ಹಾಕಬೇಕಾಗಿತ್ತು. ಅಲ್ಲಿ ಇಬ್ಬರನ್ನ ಹಿಂದೂಗಳನ್ನೂ ಹಾಕಿದ್ದಾರೆ. ನಮ್ಮ ದೇಶದಲ್ಲಿ ನಮಗೆ ರಕ್ಷಣೆ ಇಲ್ದಂಗೆ ಆಗಿದೆ. ಸ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಮತ್ತು A C P D C ಪಿಗಳಲ್ಲಿ ಇದ್ರ ಬಗ್ಗೆ ಗಮನ ಕೊಡಬೇಕು. ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ಹಾಕೋಕ್ಕಾಗಲ್ಲ ಅಂದರೆ ನಿಮ್ಮ ನಿಮ್ಮ ಸ್ಥಿತಿ ಪರಿಸ್ಥಿತಿ ಮತ್ತು ನಿಮ್ಮ ನಡವಳಿಕೆ ಯಾವ ರೀತಿ ಇದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ನೋಡಿ, ಮೊನ್ನೆ ಸಂಜೆ ಆರು ಗಂಟೆಗೆ ಮುಖೇಶ್ ಕುಮಾರ್ ಅನ್ನೋನು ನಮ್ಮ ಕಾರ್ಯಕರ್ತನೇ, ಅವನು ಆ್ಯಸ್ ಯೂಶುವಲ್ಲು ಆರು ಗಂಟೆಯಲ್ಲಿ ಪೂಜೆ ಮಾಡೋ ಟೈಮಲ್ಲಿ hanuman chalisa ಹಾಕಿದ್ದಾನೆ, ಪೂಜೆ ಮಾಡಿದ್ದಾನೆ. ಆದರೆ ಆರರಿಂದ ಏಳು ಜನ ಮುಸ್ಲಿಂ ಯುವಕರು ಅಲ್ಲಿ ಬಂದಿದ್ದಾರೆ. ಬಂದು ಅವ್ರಿಗೆ ಹೇಳಿದ್ದಾರೆ, ಯಾಕೆ ಹಾಕಿದ್ಯಾ ನೀನು ಹನುಮಾನ್ ಚಾಲೀಸು, ಯಾಕೆ ಹಾಕಬಾರ್ದು ಅಂತ ಕೇಳಿದ್ದಾರೆ. ಇಲ್ಲ, ಅಲ್ಲಿ ಅಜಾನ್ ಕುಗ್ತಾ ಇದೆ, ನೀನು ಯಾಕೆ ಹಾಕಿದ್ಯಾ ಅಂದ್ರೆ, ನನ್ನ ಇಷ್ಟ, ನನ್ನ ಅಂಗಡಿ ನಾನು ಮಾಡ್ಕೋತೀನಿ, ಏನು ತಪ್ಪು ಅಂತ ಹೇಳಿದ್ದಾರೆ. ಹೀಗೆ ಮಾತಿಗೆ ಮಾತಿಗೆ ಜಗ್ದು ಎಳೆದು ಹೊಡೆದಿದ್ದಾರೆ. ಆ ಹುಡುಗನೂ ಫೈಟ್ ಮಾಡಿದ್ದಾನೆ. ಆರು ಜನ ಕೈ ಎತ್ತಿದ್ರು ಕೂಡ ಅವನು ಆರು ಜನಕ್ಕೂ ಫೈಟ್ ಕೊಟ್ಟಿದ್ದಾನೆ. ಆದರೆ ಏನು ಮಾಡಿದ್ದಾರೆ, ಕೆಳಗೆ ಬೀಳಿಸ್ಬಿಟ್ಟಿದ್ದಾರೆ. ಕೆಳಗೆ ಬೀಳಿಸಿದಾಗ ಅವನಿಗೆ ತಲೆಗೆ ಹೊಡೆದಿದ್ದಾರೆ, ಎದೆಗೆ ಹೊಡೆದಿದ್ದಾರೆ, ಬೆನ್ನಿಗೆ ಹೊಡೆದಿದ್ದಾರೆ, ಗಡ್ಡಕ್ಕೆ ಹೊಡೆದಿದ್ದಾರೆ, ಎಲ್ಲ ಕಡೆ ರಕ್ತ, ಪೂರ್ತಿ ಶರ್ಟು ರಕ್ತ ಆಗಿದೆ. ನಾನು ಏನು ಹನುಮಂತ ಭಜಂತ್ರಿ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟ್ರು ಅವ್ರ ಹತ್ರ ಹೋದೆ. ಹೋಗಿ ಹೇಳಿದ್ದೀನಿ, ಕಂಪ್ಲೇಂಟ್ ತೊಗೊಂಡು ಇಮ್ಮಿಡಿಯೇಟಾಗಿ ಎಫ್ ಐ ಆರ್ ಹಾಕಿ ಅಂತ. ಮತ್ತು ಬೈ ನೇಮ್ ಹೇಳಿದ್ದೀನಿ ಯಾರ್ಯಾರು ಅಲ್ಲಿ ಇದು ಹಾಕ್ಕೊಂಡಿದ್ದಾರೆ ಅಂತೇಳಿ. ಅದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಯಾರು ಈಗ ಮೆಡಿಕಲ್ ರಿಪೋರ್ಟ್ ಮಾಡೋಕ್ಕೆ ಹೋಗಿದ್ದಾನೆ ಅವ್ನು ಬರಲಿ, ಆಮೇಲೆ ನಾನು ಮಾಡ್ತೀನಿ ಅಂದರು. ಅದಕ್ಕೆ ನಾನು ಅಂದೆ, ಒಂದು ವೇಳೆ ಅವ್ರು ಸತ್ತೋದ್ರೆ ಏನು ಮಾಡ್ತೀರಾ ನೀವು? ಸುಮೋಟೋ ಕೇಸ್ ತೊಗೊತೀರಾ? ಇಲ್ಲ ಅವ್ರ ತಂದೆ ಇಲ್ಲೇ ಇದ್ದಾರೆ, ಅವ್ರ ತಂದೆ ಜ ಕಂಪ್ಲೇಂಟ್ ಕೊಟ್ಟರೆ ಯಾಕೆ ಬೇಡ ಅಂತ ಇದ್ದೀರಾ ನೀವು? ಅವ್ರು ಡ್ರಾಗ್ ಆನ್ ಮಾಡಿದ್ರು. ಎಷ್ಟು ಡ್ರಾಗ್ ಆನ್ ಮಾಡಿದ್ರು ಅಂದರೆ ರಾತ್ರಿ ಹತ್ತು ಗಂಟೆವರೆಗೂ ಅವರು ರೆಡಿ ಇರಲಿಲ್ಲ. ಸೊ ಆ ಸಂದರ್ಭದಲ್ಲೇ ನಾನೇ ಮೀಡಿಯಾದವ್ರಿಗೆಲ್ಲ ಫೋನ್ ಮಾಡಿ ಬನ್ನಿ ಅಂತ ಕರೆದೆ. ಬಂದ ಮೇಲೆ ಆಗ ಎ ಸಿ ಪಿಗಳು ಇಬ್ಬರು ಬಂದರು, ಒಬ್ಬರು ಶೇಷಾದ್ರಿಪುರಂ, ಒಬ್ಬರು ಕಬ್ ಕಬ್ಬನ್ ಪಾರ್ಕ್ ಅವರು. ಏ ಇಲ್ಲ, ನಾವು ಮಾಡಿಸ್ತಾ ಇದ್ವಲ್ಲ, ಮಾಡಿಸ್ತಾ ಇಲ್ಲ, ಅವ್ರು ನಡ್ಕೊಂಡಿರೋ ರೀತಿ ಆ ಥರ ಇದೆ. ಇವತ್ತಿನ ದಿವಸ ಒಬ್ಬನಿಗೆ ಅನ್ಯಾಯ ಆಗಿದೆ ಅಂದರೆ ಇವ್ರು ಕಂಪ್ಲೇಂಟ್ ತೊಗೊಳ್ಳಲ್ಲ ಅಂತಾರಲ್ಲ. ಇಪ್ಪತ್ತೈದು ದಿವಸದ ಕೆಳಗಡೆ ಒಬ್ಬ ಸತೀಶ್ ಟಿ ಹೌಸ್ ಅವನಿಗೂ ಇದೇ ಜನ ಹೊಡೆದಿದ್ದಾರೆ. ಆ ಹೊಡೆದಾಗೂ ಕೂಡ ನೀವು ಯಾವುದು ಕಂಪ್ಲೇಂಟ್ ತೊಗೊಂಡಿಲ್ಲ.
ವಾಪಸ್ ಕಳಿಸಿದ್ದೀರ. ಇದೆಲ್ಲ ಸರಿ ಇಲ್ಲ, ನ್ಯಾಯ ಕಾನೂನು ಅಂದಮೇಲೆ ನ್ಯಾಯ ಕೊಡಬೇಕು, ನ್ಯಾಯ ಕೊಡ್ತಾ ಇಲ್ಲ ಅಂತೇಳಿ ರಾತ್ರಿ ಕೊನೆಗೆ ಹನ್ನೆರಡು ಗಂಟೆಗೆ ನಮಗೆ ಎಫ್ ಐ ಆರ್ ಕಾಪಿ ಕೊಟ್ಟರು. ಆ ಎಫ್ ಐ ಆರ್ ಕಾಪಿ ಕೊಡುವಂಥ ಸಂದರ್ಭದಲ್ಲಿ ಸಿ ಸಿ ಟಿ ವಿ ಫುಟೇಜಲ್ಲಿ ಯಾರಿದ್ದಾರೆ ಅವ್ರನ್ನ ಹಾಕ್ಬೇಕಾಗಿತ್ತು. ಅಲ್ಲಿ ಇಬ್ಬರನ್ನ ಹಿಂದೂಗಳನ್ನೂ ಹಾಕಿದ್ದಾರೆ. ಹಿಂದೂಗಳು ಹಾಕಿದಾಗ ನಾನು ವಿರೋಧ ಮಾಡಿದೆ. ಅದೆಂಗ್ರಿ ಹಾಕ್ತೀರಾ ನೀವು ಹಿಂದೂಗಳಿಗೆ? ಯಾವ ಕಾರಣದ ಮೇಲೆ ನೀವು ಹಿಂದೂಗಳನ್ನ ಹಾಕ್ತೀರಾ? ನೀವು ಅಲ್ಲಿ ಇಲ್ದಿದ್ದೆಲ್ಲ ಮುಸ್ಲಿಮ್ ಹಿಂದೂಗಳು ಯಾರಾದರೂ ಹೋಗಿ hanuman chalisa ಚಾಲೀಸು ಹೇಳ್ಬೇಡ ಅಂತ ಹೇಳ್ತಾರೇನ್ರಿ? ಭಜನೆ ಮಾಡಬೇಡ ಅಂತ ಹೇಳ್ತಾರೇನ್ರಿ? ಇದೆಲ್ಲ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅವ್ರು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಅದು ವಿರೋಧ ಮಾಡೋದ್ ನಡುವೆನೂ ಆಮೇಲೆ ಏನು ಹೇಳಿದ್ರು ಅವರು, A C P Prakash Reddy ಅವರು, ನೀವೇನು ತಲೆ ಕೆಡಿಸ್ಕೋಬೇಡಿ, ಎಫ್ ಐ ಆರ್ ಆಗಲಿ ಇನ್ಫಾರ್ಮ್, ಆಮೇಲೆ ನಾವು ಇಂಟರಾಗೇಟ್ ಮಾಡಿದಾಗ ಬೇಕಾದ್ರೆ ಇದು ಮಾಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಎಫ್ ಐ ಆರ್ ತೆಗೆದು ನಾವು ಹೊರಗಡೆ ಬಂದ್ವಿ. ಆವತ್ತು ಕೂಡಲೇ ಅರೆಸ್ಟ್ ಮಾಡಬೇಕು ಅಂದರೆ ಮೂರು ಜನನ ಅರೆಸ್ಟ್ ಮಾಡಿದ್ದಾರೆ. ಮೂರು ಜನ ಯಾರು ಹೊಡೆದಿದ್ದಾರೆ ಅವ್ರು ಯಾರೂ ಇಲ್ಲ, ಅಮಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಡೇ ನಾನು ಕೇಳಿದೆ ಮತ್ತೆ ಏನಾಗಿದೆ ಅಂದರೆ ಇನ್ನೂ ಏನೂ ಆಗಿಲ್ಲ ಅಂದರು. ಸೊ ನಿನ್ನೆ ಅವ್ರ ಅಂಗಡಿಗೆ ಹೋದಾಗ ಅಂಗಡಿ ಬಾಗಿಲು ತೆಗೆದಿದ್ದಾಗ ತೇಜಸ್ವಿ ಸೂರ್ಯ ಅವರು, ಪಿ ಸಿ ಮೋಹನ್ ಅವರು ಎಲ್ಲರೂ ಬಂದಿದ್ದರು. ಆ ಸಂದರ್ಭದಲ್ಲೂ ನಾವು ಹೇಳಿದ್ದೀವಿ ಅರೆಸ್ಟ್ ಮಾಡಬೇಕು ಅಂತೇಳಿ. ಬೆಳಗ್ಗೆ ನಾನು ಏಳುವರೆಗೆ ಫೋನ್ ಮಾಡಿ ಕೇಳಿದ್ದೀನಿ, ಇನ್ನು ಮೂರು ಜನನ ಅರೆಸ್ಟ್ ಮಾಡಿದ್ರ ಅಂದರೆ ಇನ್ನೂ ಇಲ್ಲ ಅಂತ ಹೇಳಿದ್ರು. ಈಗ ನಾವಿಲ್ಲೆಲ್ಲ ಬಂದ ಮೇಲೆ ಹೇಳ್ತಾರೆ ಇಲ್ಲ ಇನ್ನಿಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತೇಳಿ. ಅಕ್ಯೂಸ್ಡ್ ಮೈನಲ್ಲಿ ಸುಲೇಮಾನು, ಹಫೀಜು ಮತ್ತು ಶನಾವಾಜ್ ಅವರು ಮೈನ್ ಇಲ್ಲಿ ಸುಮಾರು ಅಲ್ಲಿ ಏನು ಮಸೀದಿ ಇದೆ, ಅಲ್ಲಿ ಗಾಂಜಾ ಹೊಡ್ಕೊಂಡು ಸೊಲ್ಯೂಷನ್ ಹೊಡ್ಕೊಂಡು ಸುಮಾರು ಹತ್ತನ್ನೆರಡು ಜನ ಕಳೆದ ಮೂರು ತಿಂಗಳಿಂದ ಇದು ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿರುವಂಥ ಎಲ್ಲ ಹಿಂದೂಗಳಿಗೂ ಇದು ಒಂದು ರೀತಿಯಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆದರೆ ನಾವು ಅನೇಕ ಸರಿ ಹೇಳಿದ್ದೀವಿ ಪೊಲೀಸ್ ಸ್ಟೇಷನಿಂದ, ನೀವು ಯಾರನ್ನಾದ್ರು ಸಿಬ್ಬಂದಿ ಸಿಬ್ಬಂದಿನ ಹಾಕಿ ನೀವು ಪಕ್ಕದ ರೋಡ್ಗೆ ಹೋದರೆ ಆ ಕಡೆ ಎಲ್ಲ ನಿಮ್ಗೆ ಏನಿದ್ರು ಬಾಂಗ್ಲಾದೇಶದಿಂದ ಬಂದ ಮುಸ್ಲಿಮರೇ ಹೆಚ್ಚಿಗೆ ಇದ್ದಾರೆ. ಯಾರು ಏನು ಅಂತ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಓಡಾಡೋಕ್ಕಾಗಲ್ಲ. ಹೆಂಗಸರು ನಮ್ಮ ಸ್ಥಳೀಯರು ಯಾರು ಕೂಡ ಓಡಾಡೋಕ್ಕಾಗಲ್ಲ ಗಾಣಿಗರಪೇಟೆ ಆ ಕಡೆ ಸುತ್ತಮುತ್ತ. ಇದನ್ನು ಅನೇಕ ಸರಿ ನಾವು ಹೇಳಿದ್ರು ಕೂಡ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ಗೆ ಯಾರೂ ಕೂಡ ಕಿವಿ ಕೊಡ್ತಾ ಇಲ್ಲ. ಇವತ್ತು ಈ ಇನ್ಸಿಡೆಂಟ್ ಆದಮೇಲೂ ಕೂಡ ಅವ್ರು ಇಂಟ್ರೆಸ್ಟ್ ಆಗಿ ತಗೊಳ್ಳೋಕ್ಕೆ ಅದೇನೋ ಒಂದು ರೀತಿಯಲ್ಲಿ ಕಾರ್ಯಾಚರಣೆ ಮಾಡೋ ಅನ್ನೋಂಥ ಅವ್ ಅವಕಾಶಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವೇನು ಹೇಳಿದ್ವಿ ನಿನ್ನೆನೆ ಅವ್ರಿಗೆ, ಇವತ್ತು ನೀವು ಹನ್ನೆರಡುವರೆ ಒಳಗಡೆ ಅರೆಸ್ಟ್ ಮಾಡಲಿಲ್ಲ ಅಂದರೆ ನಾವೆಲ್ಲರೂ ಸೇರಿಸ್ಬಿಟ್ಟು ಧರಣಿ ಕೂತ್ಕೋತೀವಿ ಅಂತ ಹೇಳಿದ್ವಿ. ಹಾಗಾಗಿ ಇವತ್ತಿನ ದಿವಸ ವಾಲಂಟಿಯರ್ ಆಗಿ ಎಲ್ಲರೂ ಕೂಡ ಜನ ಬಂದಿದ್ದಾರೆ. ತಪ್ಪು ಎಲ್ಲ ಆಯಿತು ಅಂದರೆ ನಾವು ಹನ್ನೊಂದು ಗಂಟೆಗೆ ಬಂದ್ಬಿಟ್ಟಿದ್ದಾರೆ. ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಹೇಳಿದರೆ ಹನ್ನ ಹನ್ನೊಂದು ಗಂಟೆಗೆ ಬಂದಿದ್ದಾರೆ. ಅಂದರೆ ಎಲ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಬಂದಿದ್ದಾರೆ. ಆದರೆ ಇವತ್ತವರೆಗೂ ಕೂಡ ಯಾರು ಇವತ್ತು ಪೊಲೀಸವರು ಇದ್ದಾರಲ್ಲ, ಏನು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಎ ಸಿ ಪಿ ಆಗಲಿ ಡಿ ಸಿ ಪಿ ಆಗಲಿ, ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡ್ತಾ ಇಲ್ಲ. ಇವತ್ತು ಎಫ್ ಐ ಆರ್ ನೀವು ಸೇರಿಸಿದ್ದೀರ ಹಿಂದೂಗಳನ್ನ, ಆಯಿತು ಕರ್ಕೊಂಬನ್ನಿ, ಇಂಟರಾಗೇಟ್ ಮಾಡಿ, ಅವ್ರನ್ನಾದರೂ ಹಾಕಿದ್ದೀರಾ ನೀವು, ಅದನ್ನೂ ಮಾಡ್ತಾ ಇಲ್ಲ. ಇವತ್ತಿನ ದಿವಸ ಆ ಹುಡುಗ ಏನೋ ಸ್ವಲ್ಪ ಮುಖೇಶು ಗಟ್ಟಿ ಗಟ್ಟಿ ಮೊತ್ತದ ಆಳು ಫೈಟ್ ಮಾಡ್ದ, ನಾಳೆ ಯಾರು ಫೈಟ್ ಮಾಡ್ತಾರೆ? ಈ ರೀತಿ ಪ್ರತಿ ಸರಿನೂ ಈ ಥರ ಮಾಡ್ತಾಯಿದ್ದಾರೆ. ಅಂದರೆ ಹೆಂಗಾಗಿದೆ ಅಂದರೆ ನಮ್ಮ ದೇಶದಲ್ಲಿ ನಮಗೆ ರಕ್ಷಣೆ ಇಲ್ದಂಗೆ ಆಗಿದೆ. ನೀವು ಯಾವುದೋ ಒಂದು ಓಲೈಕೆ ರಾಜಕಾರಣದಲ್ಲಿ ಇವತ್ತಿನ ದಿವಸ ಅವ್ರ ಮತ ಬೇಕು ಅಂತೇಳಿ ಇವತ್ತು ಸ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಮತ್ತು A C P D C ಪಿಗಳಲ್ಲಿ ಇದ್ರ ಬಗ್ಗೆ ಗಮನ ಕೊಡಬೇಕು. ಆದರೆ ಎಲ್ಲೋ ಮೇಲ್ಗಡೆಯಿಂದ ಪ್ರೆಷರ್ ಬರ್ತಾ ಇದೆ ಅಂತೇಳಿ ನೀವು ಆರೂವರೆಗೆ ಹೋಗಿದ್ದು ಹನ್ನೆರಡು ಗಂಟೆವರೆಗೂ ನೀವು ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ಹಾಕೋಕ್ಕಾಗಲ್ಲ ಅಂದರೆ ನಿಮ್ಮ ನಿಮ್ಮ ಸ್ಥಿತಿ ಪರಿಸ್ಥಿತಿ ಮತ್ತು ನಿಮ್ಮ ನಡವಳಿಕೆ ಯಾವ ರೀತಿ ಇದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತಿನ ದಿವಸ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ, ಒಂದಾಗಿ ಇವತ್ತಿನ ದಿವಸ ಹೋರಾಟ ಮಾಡಿದ್ದಾರೆ. ಹೌದು, ಈಗ ಈಗ ಶೋಭಾ ಕರಂದ್ಲಾಜೆನೂ ಬಂದರು. ಈಗ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಹೋದರು. ನಾನು ಇಷ್ಟೇ ಹೇಳಿದ್ದು, ಇಲ್ಲಿ ಇರೋ ಬಂದಿರೋಂಥ ಕಾರ್ಯಕರ್ತರನ್ನ ಯಾರಪ್ಪ ನೋಡ್ತಾರೆ? ನಾವೆಲ್ರಿಗೂ ಹನ್ನೆರಡುವರೆ ಹೇಳಿದ್ದೀವಿ, ಹನ್ನೆರಡುವರೆವರೆಗೂ ನಾವು ಎಲ್ಲರೂ ಬಂದು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆಮೇಲೆ ಅವ್ರಾಗ ಅವರೇ ಹೋಗ್ತಾರೆ. ಇಲ್ಲ ಮೆರವಣಿಗೆ ಮಾಡ್ತೀರಾ, ಇತ್ತು ಮೊದಲು ಮೆರವಣಿಗೆ ಮಾಡಬೇಕು, ಹನುಮಾನ್ ಚಾಲೀಸ್ ಮಾಡಬೇಕು ಅಂತ ಇತ್ತು, ಇಲ್ಲ ಅಂತಲ್ಲ. ಅಲ್ಲೇ ಅಂಗಡಿ ಮುಂದೆ ನೀವು ಅಂಗಡಿನೇ ಕ್ಲೋಸ್ ಮಾಡಿಸಿದ್ದೀರ. ಹಾಗಾಗಿ ನಾವು ಇಲ್ಲೇ ರೋಡಲ್ಲಿ ಕೂತ್ಕೊಂಡು ಇವತ್ತಿನ ದಿವಸ hanuman chalisa ಹೇಳಿ ಹೇಳ್ತೀವಿ ಅಂತೇಳಿ. ಆದರೆ ಇವತ್ತಿನ ದಿವಸ ಅವ್ರಿಗೆ ಸಿಬ್ಬಂದಿಗಳು ಬರ್ತಾರೆ. ಸಹಜವಾಗಿ ಇವತ್ತಿನ ದಿವಸ ಪೊಲೀಸು ಅಂದರೆ ಎಲ್ಲರೂ ಕಾರ್ಯಕರ್ತರು ಹೆದರ್ತಾರೆ, ಇಲ್ಲ ಅಂತಲ್ಲ. ಎಷ್ಟೇ ಜನ ಸೇರಿದ್ರು ಕೂಡ ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಒಬ್ಬೊಬ್ಬರು ತೆರಳ್ತಾ ಇದ್ದೀವಿ.